ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬಸವನಗೌಡರು ಹೇಳಿದ್ದ ವಚನನೇ ತಗೊಳ್ಳೋಣ, ಯಾಕಂದ್ರೆ ಬಹಳ ಜನ ಈ ವಚನ ಕೇಳಿಲ್ಲ, ಹೊಸಬರು. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು, ನಾನು ಆ ಪರಿಯಲ್ಲಿ ಹೊರೆಯೇನು. ಅದೇನು ಕಾರಣವೆಂದಡೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಕೂಡಲ ಸಂಗಮ ದೇವ, ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ. ಬಹಳ ಅದ್ಭುತವಾದಂತಹ ಒಂದು ವಚನ. ಆದ್ರೆ ಬಹಳ ಜನ ಬಸವ ಭಕ್ತರು, ಬಸವಣ್ಣನವರ ಅನುಯಾಯಿಗಳು ಅನ್ನಿಸ್ಕೊಂಡಂಥವ್ರು ಗಮನಿಸದೆ ಇರ್ತಕ್ಕಂತಹ ವಚನ ಇದು. ಪ್ರಾಯಶಃ ನಮ್ಮ ಆಶ್ರಮದಲ್ಲಿ ಬಿಟ್ಟು ಇನ್ಯಾರು ಈ ವಚನ ಬಳಸೋದೇ ಇಲ್ವೇನೋ ಅಂತ ಅನ್ಕೊಂಡಿದ್ದೀನಿ. ಯಾಕೆ ನಾನೆಲ್ಲೂ ಬೇರೆ ಕಡೆ ಕೇಳೇ ಇಲ್ಲ. ಸಿದ್ದಯ್ಯ ಪುರಾಣಿಕರು ಶರಣಚರಿತ ಅಮೃತದಲ್ಲಿ ವೈದ್ಯ ಸಂಗಣ್ಣನ ಬಗ್ಗೆ ಬರೆಯುವಾಗ ಈ ವಚನ ಸಿಕ್ತು ನನಗೆ. ಅಲ್ಲಿವರೆಗೆ ಯಾರ ಬಾಯಲ್ಲೂ ಕೇಳಿರ್ಲಿಲ್ಲ. ಅಂದ್ರೆ ಪ್ರವಚನಕಾರರು ಇರ್ಬೋದು, ಪುರಾಣಕಾರರು ಇರಬಹುದು, ಸ್ವಾಮೀಜಿಗಳು, ವಿಜ್ಞಾನಿಗಳು, ವೈದ್ಯರು ಎಲ್ಲರೂ ಅನೇಕ ವಚನಗಳನ್ನು ಹೇಳ್ತಾರೆ. ಆದ್ರೆ ಈ ವಚನ ಮಾತ್ರ ಯಾರು ತಗೊಂಡಿದ್ದು ನಾನು ಕೇಳಿರ್ಲಿಲ್ಲ. ಈ ವಚನ ಬಿಡಿಸಿದ್ದು ಯಾರು ಕೇಳಿಲ್ಲ, ನಾನು ಒಬ್ಬನೇ ಬಿಡಿಸೋದಂತ ಕಾಣಿಸುತ್ತೆ. ಇನ್ಯಾರಾದ್ರೂ ಇದ್ರೆ ಹೇಳಿ, ಪರವಾಗಿಲ್ಲ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ. ಒಡಲು ಅಂದ್ರೇನು? ಅಲ್ಲ, ಒಡಲು ಅಂದ್ರೆ ದೇಹ ಸರಿ, ಆದ್ರೆ ಈ ವಚನದಲ್ಲಿ ಒಡಲು ಅಂದ್ರೆ ದೇಹ ಅಲ್ಲ, ಹೊಟ್ಟೆ. ಒಡಲು ಅಂದ್ರೆ ಹೊಟ್ಟೆ. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ ಅಂತ ದೇವರ ದಾಸಿಮಯ್ಯನವರು ಹೇಳ್ತಾರಲ್ಲ, ಹಾಗೆ ಒಡಲುಗೊಂಡು ಹುಟ್ಟಿದ ಘಟ ಅಂತ ಬಳಸಿದ್ರಲ್ಲ ಮುಂದೆ, ಘಟ ಅಂದ್ರೆ ದೇಹ, ಗೊತ್ತಾಯ್ತಲ್ವಾ? ಹೊಟ್ಟೆಯನ್ನ ತೊಟ್ಟು ಈ ದೇಹ ಹುಟ್ಟಿದೆ ಅಂದ್ರೆ ಇದಕ್ಕೆ ಅಷ್ಟೋತ್ತರ ಶತವ್ಯಾಧಿ. ಅಷ್ಟೋತ್ತರ ಶತ ಅಂದ್ರೆ 108, ಗೊತ್ತಾಯ್ತಲ್ಲ? ವ್ಯಾಧಿ ಅಂದ್ರೆ ಗೊತ್ತು ನಿಮ್ಗೆಲ್ಲ, ರೋಗ, ಕಾಯಿಲೆ. ಅಂದ್ರೆ ಈ ದೇಹ ಒಡ ಹೊಟ್ಟೆ ತೊಟ್ಕೊಂಡು ಹುಟ್ಟಿದೆ ಅಂದ್ಮೇಲೆ ಸ್ವಲ್ಪ ಬೇಕಾಗಿ ಹೆಚ್ಚಾಗಿ ಉಣ್ತೀವಿ, ಇಲ್ಲ ಕಡಿಮೆ ಉಣ್ತೀವಿ, ಇಲ್ಲ ಮಧ್ಯ ಕರೆಕ್ಟಾಗಿ ಮಧ್ಯ ಇಷ್ಟೇ ಬೇಕು ಅಂತ ಯಾರಿಗೂ ಉಣ್ಣಕ್ಕಾಗಿಲ್ಲ. ಹಂಗ ದೇವ್ರ ಆತರ ಪ್ಯಾರಾಮೀಟರ್ ಇಟ್ಟಿಲ್ಲ ಹೊಟ್ಟೆ ಒಳಗೆ, ಗೊತ್ತಾಯ್ತಲ್ಲ? ಪ್ಯಾರಾಮೀಟರ್ ಗೊತ್ತಾಗ್ತದೆ ನಿಮ್ಗೆ. ಪ್ಯಾರಾಮೀಟರ್ ಅಳಿತಾರಲ್ಲ, ಅದು ಆ ತರ ಪರಮಾತ್ಮ ಇಟ್ಟಿಲ್ಲ. ನೀವೇ ಡಿಸೈಡ್ ಮಾಡ್ಬೇಕು. ಕೆಲವರು ಸಾಧಕರು ಕಡಿಮೆ ಊಟ ಮಾಡಿ ಮಾಡಿ ತೆಳಗಾಗ್ತಾರೆ, ಇನ್ ಕೆಲವರು ಮಸ್ತ್ ಊಟ ಮಾಡಿ ದಪ್ಪ ಆಗಿ ಒಂದಾಡ್ತಾರೆ. ಮಧ್ಯದಲ್ಲಿ ಇಟ್ಕೊಳ್ತಕ್ಕಂಥವ್ರು ತುಂಬಾ ಕಡಿಮೆ. ಕೊರತೆ ಇರೋದು ನಿಜವಾಗಿಯೂ ಕೊರತೆ ಪರಮಾತ್ಮನ ಆಶೀರ್ವಾದ ಅಂತಾನೆ ಅನ್ಕೋಬೇಕು ನಾವು. ಯಾವುದೇ ವಿಷಯದಲ್ಲಿ ಕೊರತೆ ಇರ್ಲಿ ನಮ್ಗೆ. ಈಗ ಸುರೇಖಾ ಮೇಡಮ್ ಒಂದು ಹಾಡು ಹೇಳ್ತಿದ್ರಲ್ಲ, ದೇವ ಬಹಳ ಅದ್ಭುತವಾದ ಹಾಡದು. ಯಾರು ರಚನೆ ಮಾಡಿದಾರಮ್ಮ? ರಚನೆ ಯಾರ್ದು ಅಂತ ಗೊತ್ತಾ? ಗೊತ್ತಿಲ್ಲ. ಅದರಲ್ಲಿ ಪ್ರಾರಂಭದಲ್ಲಿ ಎಷ್ಟ್ ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ದೇವ್ರಿಗೆ ಹೇಳ್ಬೇಡ ನನ್ ಕಷ್ಟ ಎಷ್ಟು ದೊಡ್ಡದು ಅಂತ ಹೇಳಿ ದೇವ್ರಿಗೆ ಹೇಳ್ಬೇಡ, ಆ ಕಷ್ಟದ ಮುಂದೆ ಹೇಳು ನನ್ನ ದೇವ್ರು ಎಷ್ಟು ದೊಡ್ಡವನು ಅಂತ ಹೇಳಿ, ನನ್ನ ದೇವ್ರು ನಿನಗಿಂತ ದೊಡ್ಡವನಿದ್ದಾನೆ ಅಂತ ಹೇಳು ಆ ಕಷ್ಟಕ್ಕೆ. ಹಾಗೇನೆ ಈ ಜಗತ್ತಿನಲ್ಲಿ ಅಂದ್ರೆ ರೋಗಗಳು ಬಹಳ, 108 ಕಾಯಿಲೆಗಳು ಅಂತಾರೆ ಬಸವಣ್ಣ. ಈ ಜಗತ್ತಿನಲ್ಲಿ ಹುಟ್ಟಿ ಬಂದ್ಮೇಲೆ, ಅಂದ್ರೆ ಹೊಟ್ಟೆ ತೊಟ್ಟು ಹುಟ್ಟಿ ಬಂದ್ಮೇಲೆ ಒಂದಲ್ಲ ಒಂದು ಕಾಯಿಲೆ, ಒಂದಲ್ಲ ಒಂದು ತೊಂದರೆ, ಒಂದಲ್ಲ ಒಂದು ನೋವು ಇರೋದೇನೆ. ಅಷ್ಟೋತ್ತರ ಶತವ್ಯಾಧಿ. ಅದು ಈ ವಚನ ಹೇಳಿರೋದು ಬಸವಣ್ಣವ್ರು ಯಾವಾಗ? 12ನೇ ಶತಮಾನದಲ್ಲಿ. ಅರ್ಥ ಆಯ್ತಲ್ವಾ? 12ನೇ ಶತಮಾನದಲ್ಲಿ ಯಾವ ಮಾಲಿನ್ಯಗಳು ಇರ್ಲಿಲ್ಲ ಅಂತ ಕಾಣುತ್ತೆ ಮೋಸ್ಟ್ಲಿ. ಗೊತ್ತಾಯ್ತಲ್ವಾ? ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಭೂ ಮಾಲಿನ್ಯ ಅಂತ ಏನಿವತ್ತೆಲ್ಲ ವಿಜ್ಞಾನದ ಪ್ರಭಾವದಿಂದ ಜನಸಂಖ್ಯೆ ಬಹಳ ಆಗಿರೋದ್ರಿಂದ ಏನ್ ಮಾಲಿನ್ಯಗಳಿದಾವಲ್ಲ, ಇವ್ ಯಾವೂ ಇರ್ಲಿಲ್ಲ. ಅರ್ಥ ಆಯ್ತಲ್ಲ? ಆಮೇಲೆ ಇವಾಗ ನಾವು ಅಂತೀವಿ ಕಾಡು ಬಹಳ ಕಡ್ದಾಕಿದೀವಿ, ಮರಗಿಡಗಳಿಲ್ಲ, ಆಕ್ಸಿಜನ್ ಕೊರತೆ ಆಗಿದೆ. ನಿಜ, ಅದು ಸತ್ಯನೂ ಕೂಡ. ಭೂಮಿಯ ತಾಪಮಾನ ಜಾಸ್ತಿ ಆಗಿದೆ, ಒಪ್ಬೇಕಾದದ್ದೇ. ಅವತ್ತಿನ ಕಾಲಕ್ಕೆ ಕಾಡು ಅಂದ್ರೆ ಸಿಕ್ಕಾಪಟ್ಟೆ ಕಾಡು. ಜನಸಂಖ್ಯೆ ಎಷ್ಟಿರ್ಬೋದು 12ನೇ ಶತಮಾನದಲ್ಲಿ ಅಂದಾಜು? ಸುಮ್ನೆ 1000 ಅಷ್ಟೇ.
7-8-10 ಕೋಟಿ.
ಅದು ಆ 7-8-10 ಕೋಟಿ ಭಾರತದ್ದಲ್ಲ, ಅದು
ವಿಶ್ವ ಏಷ್ಯಾ ಖಂಡ,
ಇಡೀ ಏಷ್ಯಾ ಖಂಡದ್ದು ಅನ್ಕೋಬಹುದು ನೀವು. ಅಷ್ಟು ಕಡಿಮೆ ಜನಸಂಖ್ಯೆ ಇತ್ತು. 1901ರಲ್ಲೇನೆ ಅಥವಾ 1905ರಲ್ಲಿ ಬಂಕಿಂ ಚಂದ್ರ ಚಟರ್ಜಿ ಏನು ವಂದೇ ಮಾತರಂ ಬರೆದ್ರಲ್ಲ, ವಂದೇ ಮಾತರಂ ಬರೆದವ್ರು ಯಾರು? ಬಂಕಿಂ ಚಂದ್ರ ಚಟರ್ಜಿ. ಆವಾಗ ನಮ್ ದೇಶದ ಜನಸಂಖ್ಯೆ ಎಷ್ಟಿತ್ತು ಗೊತ್ತಾ? 21 ಕೋಟಿ ಇತ್ತು. ಎಷ್ಟಿತ್ತು? ಅದಕ್ಕೆ ಸಪ್ತಕೋಟಿ ಕಂಠೆ ಕಲಕಲ ನಿನಾದ ಕರ ತ್ರಿಸಪ್ತ ಕೋಟಿ. ತ್ರಿಸಪ್ತ ಕೋಟಿ ಅಂದ್ರೆ ಏಳು ಮೂರ್ಲಿ 21, 21 ಕೋಟಿ ಜನ ಅಂತ ಹೇಳಿ. ಅದು ಅವಾಗ ಭಾರತ ಅಂದ್ರೆ ಈಗಿನ ಭಾರತ ಅಲ್ಲ. 1905ರಲ್ಲಿ ಭಾರತ ಅಂದ್ರೆ ಈಗಿನ ಭಾರತ ಅಲ್ಲ. ಎಷ್ಟಿತ್ತು ಗೊತ್ತಾ ಭಾರತ? ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ಬರ್ಮಾ, ಇಲ್ಲ ಅಫ್ಘಾನಿಸ್ತಾನ ಸೇರ್ಲಿಲ್ಲ, Burma is equal to Bharat. ಈಗ ಅದ್ರದ್ದು ಅಷ್ಟು ದೇಶದ ಜನಸಂಖ್ಯೆ ಸೇರಿಸ್ಬಿಟ್ರೆ ಇವಾಗ 200 ಕೋಟಿ ಮೇಲೆ ಹೊರಟೋಗ್ಬಿಡುತ್ತೆ. 220 ಕೋಟಿ ಹೊರಟೋಗುತ್ತೆ. ಎಲ್ಲಿ 21 ಕೋಟಿ, ಎಲ್ಲಿ 220 ಕೋಟಿ ಅಂದ್ರೆ ಕೇವಲ 120 ವರ್ಷಗಳಲ್ಲಿ ಇಷ್ಟು ಜನಸಂಖ್ಯೆ ಮಾಡಿಟ್ಬಿಟ್ಟಿದೀವಿ. ನಾವು ಮಾಡಿದೀವಿ ಅಂತಲ್ಲ, ನಾವು ನೀವು ಮಾಡಿದೀವಿ ಅಂತಲ್ಲ, ಪ್ರಕೃತಿ ವಿಜ್ಞಾನ ಸೇರ್ಕೊಂಡು ಮಾಡಿಸಿದೆ. ಅಂದ್ರೆ ತಾಯಿ ಮಗುವಿನ ಸಾವು ಕಡಿಮೆ ಆಯ್ತು, ಆಮೇಲಿಂದ ಬೇರೆ ಬೇರೆ ತೊಂದರೆಗಳೆಲ್ಲ ತಪ್ಪಿದ್ವು. ಸಾವುಗಳು ಜಾಸ್ತಿನೇ ಇದೆ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ ನೋಡಕ್ಕೆ, ಹುಟ್ಟೋರ್ ಸಂಖ್ಯೆನೂ ಹಂಗೆ ಇದೆ. ಆಮೇಲೆ ಈ ಯುದ್ಧಗಳು ಕಡಿಮೆ ಆದವು. ಮೊದಲು ಸಿಕ್ಕಾಪಟ್ಟೆ ಯುದ್ಧ ಆಗ್ತಿದ್ವು. ಅಂದ್ರೆ 670, 680 ಸಂಸ್ಥಾನಗಳಿದ್ವಲ್ಲ ಬ್ರಿಟಿಷರು ಬರಕ್ ಮುಂಚೆ ಅಥವಾ ಬ್ರಿಟಿಷರ ಕಾಲದಲ್ಲೂ ಕೂಡ. ಅವರು ಯುದ್ಧನ ಹೆಂಗ್ ಸಮ್ಮರ್, ಈಗ ನೀವ್ ಹೆಂಗ್ ಸಮ್ಮರ್ ವೆಕೇಶನ್ ಅಂತ ರಜೆ ತಗೊಂತಿರಲ್ಲ, ಹಂಗೆ ಮಳೆಗಾಲ ಎಲ್ಲ ಮುಗಿದ್ಮೇಲೆ ಈ ನವರಾತ್ರಿ ಮುಗೀತದಲ್ಲ, ನವರಾತ್ರಿ ಮುಗಿದು ವಿಜಯದಶಮಿ ಆದ ಕೂಡ್ಲೆ ಸಿಂಹ ಯುದ್ಧಕ್ಕೆ ಹೊರಟೆ ಬಿಡೋರು. ಅವನಿಗೆ ಸುಮ್ನೆ ರಾಜ ಸುಮ್ನಿರಂಗೆ ಇಲ್ಲ ಅವಾಗ. ಯುದ್ಧ ಮಾಡೋದು ಮಾಡೋದು ಮಾಡೋದು, ಅದೊಂದು ಯುದ್ಧ ಮಾಡೋದು ತಪ್ಪಲ್ಲ ಅವಾಗ, ಅದೊಂದು ಉದ್ಯೋಗ ಆದಂಗೆ ಆಗ್ಬಿಟ್ಟಿತ್ತು. ಅಷ್ಟು ಮಟ್ಟಿಗೆ ಬಸವಣ್ಣವ್ರು 36 ವರ್ಷ ಕಲ್ಯಾಣದಾಗಿದ್ರು ಕೂಡ ಒಂದೇ ಒಂದು ಯುದ್ಧ ಮಾಡಿಸ್ಲಿಲ್ಲ ಬಿಜ್ಜಳನ ಹತ್ರ. ಅದು ಬಹಳ ದೊಡ್ಡದು, ಅದು ಬಹಳ ದೊಡ್ಡದು. ಪ್ರಾಯಶಃ ಅವರು ಮಹತ್ವಾಕಾಂಕ್ಷಿಗಳಾಗಿ ಯುದ್ಧ ಮಾಡಿ ಬಿಜ್ಜಳನ್ನ ಕಟ್ಕೊಂಡು ಯುದ್ಧ ಮಾಡೋದಾಗಿದ್ರೆ ಅವರು ಮಂತ್ರಪುರುಷರಾಗ್ತಿರ್ಲಿಲ್ಲ. ಇವತ್ತು ಬಸವಣ್ಣವ್ರ ಹೆಸರಲ್ಲಿ ಆಶ್ರಮಗಳಾಗ್ತಿದ್ವು ಇಲ್ಲ. ಅಶೋಕನ ಹೆಸರಲ್ಲಿ ಯಾರಾದ್ರೂ ಆಶ್ರಮ ಮಾಡಿದಾರ? ಅಶೋಕ ಬಹಳ ದೊಡ್ಡ ರಾಜ, ಸಾಮ್ರಾಟ.
ಸಾಮ್ರಾಟ್.
ಆಫ್ಘನಿಸ್ತಾನದಿಂದ ಶ್ರೀಲಂಕಾದವರೆಗೆ ವಿಸ್ತರಿಸಿದ್ದ ದೇಶವನ್ನ. ಅವನ ಹೆಸರಲ್ಲಿ ಯಾರಾದ್ರೂ ಆಶ್ರಮ ಕಟ್ಟಿದಾರ? ಇಲ್ಲ. ಪುಲಿಕೇಶಿ ಹೆಸರಲ್ಲಿ ಯಾರು ಕಟ್ಟಿದಾರ? ಹರ್ಷವರ್ಧನ್ ಹೆಸರಲ್ಲಿ ಯಾರು ಕಟ್ಟಿದಾರ?
ಅಶೋಕ ಸ್ತಂಭ ಅಂತ ಇದೆ.
ಯಾರು ಕಟ್ಟಿಲ್ಲ. ಅದು ಅಶೋಕ ಸ್ತಂಭ ಏನಕ್ಕೆ ತಗೊಂಡಿದ್ದಾರೆ ಅಂದ್ರೆ ಧ್ವಜಕ್ಕೆ ತಗೊಂಡಿದ್ದಾರೆ. ನಮ್ ದೇಶದ ಒಂದು ಅಸ್ಮಿತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ. ಇಲ್ಲದೆ ಹೋದ್ರೆ ಅಂದ್ರೆ ಬೌದ್ಧ ಧರ್ಮವನ್ನ ಪ್ರತೀಕವಾಗಿ ಇಟ್ಕೊಳ್ಳೋಕು ಕೂಡ ತಗೊಂಡಿದ್ದಾರೆ. ಅಂದ್ರೆ ಕೇಸರಿ ಬಿಳಿ ಹಸಿರಲ್ಲಿ ಹಿಂದೂ, ಮುಸಲ್ಮಾನ ಮತ್ತು ಕ್ರೈಸ್ತರನ್ನ ಅವರು ಪ್ರತಿನಿಧಿಸಿದ್ರಂತೆ. ಇನ್ ಧ್ವಜ ಒಂದ್ ಬೇಕಾಗಿತ್ತು, ಕಂಬ ಬೇಕಾಗಿತ್ತು, ಬೌದ್ಧರದ್ದು ಯಾವ್ದಾದ್ರು ಒಂದು ಸೂಚನೆ ಬೇಕಾಗಿತ್ತು. ಅದಕ್ಕೋಸ್ಕರ ಅಶೋಕ ಸ್ತಂಭದ ಮೇಲಿರುವಂತಹ ಸಿಂಹ, ಮತ್ತು ಲಾಂಛನವನ್ನ ತಗೊಂಡಿದ್ದಾರೆ. ಗೊತ್ತಾಯ್ತಲ್ವಾ? ಅದೇನೇ ಇರ್ಲಿ, ಅಂದ್ರೆ ನಾನು ಹೇಳೋದೇನಂದ್ರೆ ಶಾಂತಿ ಸಮಾಧಾನಕ್ಕೆ ಮತ್ತು ಗುರುತ್ವಕ್ಕೆ ಪೂಜೆ ಇದೆ ಜಗತ್ನಲ್ಲಿ. ರಾಜ, ಚಕ್ರವರ್ತಿ, ಸಾಮ್ರಾಟ ಎಂಥವನಾದ್ರೂ ಕೂಡ ಜಗತ್ತು ಪೂಜಿಸೋದಿಲ್ಲ. ಅಂದ್ರೆ ಬಸವಣ್ಣವ್ರು ಪೂಜಿಸ್ಲಿ ಅಂತ ಮಾಡಿದ್ದಲ್ಲ, ಪರಮಾತ್ಮನ ಪ್ರತಿನಿಧಿಗಳು ಅನ್ನಿಸ್ಕೊಂಡವರು ಯುದ್ಧ ಮಾಡ್ತಿರ್ಲಿಲ್ಲ, ಮಾಡಬಾರ್ದು ಅನ್ನೋ ಕಾರಣಕ್ಕೆ. ಶಾಂತಿ ದಯವೇ ಧರ್ಮದ ಮೂಲ ಅಂತ ಹೇಳಿದ್ರಲ್ಲ ಅವರು. ಆದ್ರಿಂದ ಅವ್ರು ಒಂದು ಯುದ್ಧ ಮಾಡ್ಲಿಲ್ಲ. ಆಗಿನ ಕಾಲದಲ್ಲಿ ಯುದ್ಧ ಮಾಡ್ತಿದ್ರು. ಒಟ್ಟು ಅಂದ್ರೆ ಜನಸಂಖ್ಯೆ ಆವಾಗ ಕಡಿಮೆ ಆಗಕ್ಕೆ ಯುದ್ಧಗಳು ಕಾರಣ ಇದ್ವು. ಇವಾಗ ವಿಶ್ವಸಂಸ್ಥೆ ರಚನೆ ಆಯ್ತು, ಪ್ರಜಾಪ್ರಭುತ್ವ ಅನೇಕ ರಾಜ್ಯಗಳಲ್ಲಿ ರಾಷ್ಟ್ರಗಳಲ್ಲಿ ಬಂತು. ಆದ್ರಿಂದ ಯುದ್ಧಗಳು ಕಡಿಮೆ ಆಗಿ ಜನಸಂಖ್ಯೆ ಬಹಳ ಆಯ್ತು. ಆದ್ರೆ ಸಮಸ್ಯೆ ಏನಾಯ್ತು ಅಂದ್ರೆ ರೋಗಿಗಳ ಸಂಖ್ಯೆನೂ ಜಾಸ್ತಿ ಆಯ್ತು. ಅಂದ್ರೆ ರೋಗ ಯಾವತ್ತಿಗೂ ಇದ್ದದ್ದೇ. ಬಸವಣ್ಣವ್ರು 108 ಕಾಯಿಲೆ ಅಂತ ಹೇಳಿದ್ರೆ ಇವತ್ತು ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದೆ 10,000ಕ್ಕೂ ಹೆಚ್ಚು ಕಾಯಿಲೆ ಕಂಡುಹಿಡಿದೆ ಅಂತ. 10,000ಕ್ಕೂ ಹೆಚ್ಚು ಕಾಯಿಲೆ ಇದೆ. ಅದಕ್ಕೆ ಔಷಧಿ ಕಂಡುಹಿಡಿದ ಕೇವಲ 5% ಮಾತ್ರ ಅಂತೆ. ಅದಕ್ಕೆ ನಮ್ಮ ಈ ಮಾರ್ಗದಲ್ಲಿದ್ರೆ, ಇದು ಬಸವಣ್ಣವ್ರು ತೋರಿಸಿಕೊಟ್ಟ ಮಾರ್ಗ, ಇದು ಹೆಂಗ್ ಕಂಡುಹಿಡಿದ್ರಿ ಅಂತ ಇವತ್ತು ಸುರೇಖ ಅವ್ರು ಕೇಳ್ತಿದ್ರಲ್ಲ, ಬಸವಣ್ಣವ್ರು ಈ ವಚನ ನನಗೆ ಪ್ರೇರಣೆ ಆಯ್ತು. ಏನಂದ್ರೆ ಅವ್ರ ಮುಂದೆ ಹೇಳೋದು, ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು, ನಾನು ಆ ಪರಿಯಲ್ಲಿ ಹೊರೆಯನು. ನಾನು ಬೇರೆ ಬೇರೆ ಔಷಧಿ ತಂದು ನಾನು ಜೀವನ ಮಾಡಲ್ಲ, ಹೊರೆಯೋದಿಲ್ಲ. ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ. ಪರಮಾತ್ಮನಿಗೆ ಅವ್ರು ಬಿರುದು ಕೊಟ್ಟಿದ್ದಾರೆ, ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ, ಕೂಡಲ ಸಂಗಮ ದೇವ ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣಿ. ಅಂದ್ರೆ ಪರಮಾತ್ಮ ಎಲ್ಲರಿಗಿಂತ ದೊಡ್ಡ ವೈದ್ಯ ಯಾರು ಅಂದ್ರೆ ಪರಮಾತ್ಮ. ಕೆಲವ್ರು ಹೇಳ್ತಿರ್ತಾರೆ, ನಮ್ ದೊಡ್ಡ ಎಂಥ ಕಾಯಿಲೆ ಹುಷಾರ್ ಮಾಡ್ಬಿಟ್ರಿ, ನಮಗೆ ಜೀವನದಲ್ಲಿ ಬದುಕ್ತೀವೋ ಇಲ್ಲೋ ಅನ್ಕೊಂಡಿದ್ವಿ, ನಮ್ಗೆ ಹೊಸ ಜನ್ಮ ಕೊಟ್ರಿ. ನಾನು ಅವಾಗ ಹೇಳ್ತೀನಿ, ಇಲ್ಲ, ನಾನೆಲ್ಲ ಕೊಟ್ಟಿದ್ದು. ಒಂದು, ನಿಮ್ಮ ಆಯುಷ್ಯ ಗಟ್ಟಿ ಇದೆ, ನಿಮ್ಮ ಆಯುಷ್ಯ ಗಟ್ಟಿ ಇದೆ ಒಂದು. ಎರಡನೇದು, ಪರಮಾತ್ಮ ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದ. ಮೂರನೇದು, ನೀವು ಅದನ್ನ ಮಾಡಕ್ ಗಟ್ಟಿ ಆದ್ರಿ, ನೀವು ಮಾಡಿದ್ರಿ. ನೀವು ಮಾಡದೆ ಹೋಗಿದ್ರೆ ಬೇಕಾದಷ್ಟು ಜನ ಬಂದು ಹೋಗಿದಾರೆ ಇಲ್ಲಿ. ಆಮೇಲೆ ಹೇಳಿದ್ದನ್ನು ಸರಿಯಾಗಿ ಕೆಲವರು ಎಲ್ಲ ಚೆನ್ನಾಗ್ ಆದ್ಮೇಲೂ ಕೂಡ, ಒಳ್ಳೇದಾದ್ಮೇಲೂ ಅವ್ರು ಉಳಿಸ್ಕೊಂಡಿಲ್ಲ, ಬಹಳ ಜನ ಉಳಿಸ್ಕೊಂಡಿಲ್ಲ. ಆವಾಗ ಅವ್ರು ಮತ್ತೆ ಕಾಯಿಲೆಗೆ ಹೋಗ್ತಾರೆ. ಆದ್ರಿಂದ ಉಳಿಸ್ಕೊಳ್ಳೋದು, ಅದನ್ನ ಕಾಯಿಲೆ ಇಲ್ದಂಗೆ ಬದುಕೋದಕ್ಕೆ ನಿಮ್ಮ ಕೊಡುಗೆನೂ ಇರ್ತದೆ. ಹಾಗಾದ್ರೆ ನಾನ್ ಮಾಡಿದ್ದೇನಪ್ಪಾ ನಾನು ಕೇವಲ ಗೈಡ್. ಗೈಡ್ ಅಂತ ಇರ್ತಾರೆ ಗೊತ್ತಾ ನಿಮಗೆ? ಅಲ್ಲಿ ಇಲ್ಲಿ ನೋಡಕ್ ಹೋಗ್ತಿರಲ್ಲ ಮಾರ್ಗದರ್ಶಕರು, ಅದ್ರ ಬಗ್ಗೆ ವಿವರಣೆ ಮಾಡಿ ಹೇಳ್ತಿರ್ತಾರಲ್ಲ. ಪರಮಾತ್ಮ ಬಸವಣ್ಣ ನನಗೆ ಕೊಟ್ಟಿರೋ ಕೆಲಸ ಏನಪ್ಪಾ ಅಂದ್ರೆ ಗೈಡ್ ಕೆಲಸ, ಗೊತ್ತಾಯ್ತಲ್ವಾ? ಆ ಗೈಡ್ ಕೆಲಸ ಅಂದ್ರೆ ಆ ಗೈಡ್ಗಳು ನಿಮಗ್ ಬೈಯಲ್ಲ, ನಾನ್ ನಿಮ್ಗೆ ಸ್ವಲ್ಪ ಬೈತೀನಿ ಇಷ್ಟೇ, ಗೊತ್ತಾಯ್ತಲ್ವಾ? ಪೀಠದಲ್ಲಿ ಕೂಡ್ಸಿದಾರಲ್ಲ, ಆದ್ರಿಂದ ನಾನ್ ನಿಮಗ್ ಬೈದು ಸಿಟ್ಟು ಮಾಡಿ ಉಪವಾಸ ಮಾಡಿಸ್ತೀನಿ, ಅಥವಾ ತಪ್ಪು ತಿದ್ದುತ್ತೀನಿ, ಅಜ್ಞಾನ ಇದ್ರೆ ತಿದ್ದುತ್ತೀನಿ, ಅಹಂಕಾರ ಇದ್ರೆ ತಿದ್ದುತ್ತೀನಿ. ಅಶಿಸ್ತಿದ್ರು ನನಗ್ ಸಹಿಸ್ಕೊಳಕ್ಕಾಗಲ್ಲ, ಅಶಿಸ್ತಿದ್ರು ಕೂಡ ಬೈಸ್ಕೊಂತೀರ. ಆ ಕೆಲಸ ಕೊಟ್ಟಿದ್ದೀರೇ ಹೊರತು ನಿಮ್ಮ ಒಳಗಡೆ ಏನ್ ಬದಲಾವಣೆ ಆಗತ್ತೆ ಅದು ನಿಮ್ಮ ಸಾಧನೆಯ ಫಲ. ಮತ್ತು ಪ್ರತಿಯೊಬ್ಬರಲ್ಲೂ ಆತ್ಮಶಕ್ತಿ ಇದೆ. ನಿಮ್ಮ ಪುರಾತನರ ಪ್ರಸಾದ, ಇದನ್ನ ಗಮನಿಸ್ಬೇಕು ನೀವು. ಪುರಾತನರು ಅಂದ ಕೂಡ್ಲೆ ಹಳೆ ಕಾಲದವರು 63 ಪುರಾತನರು ಅಲ್ಲಿಗೆ ಹೋಗ್ಬೇಕಾಗಿಲ್ಲ. ಪುರಾತನರು ಅಂತಂದ್ರೆ ಪಂಚಭೂತಗಳೇ ನಮ್ಮ ಪುರಾತನರು. ಯಾಕೆ ಅಂದ್ರೆ ಅಲ್ಲಮಪ್ರಭುಗಳು ಒಂದು ವಚನದಾಗ ಹೇಳ್ತಾರೆ, ಅನಾದಿಯ ಮಗ ಆದಿ, ಆದಿಯ ಮಗನು ಅತೀತ, ಅತೀತನ ಮಗನು ಆತ್ಮ, ಅತೀತನ ಮಗನು ಆಕಾಶ, ಆಕಾಶನ ಮಗನು ವಾಯು, ವಾಯುವಿನ ಮಗ ಅಗ್ನಿ, ಅಗ್ನಿಯ ಮಗ ಅಪ್ಪು, ಅಪ್ಪುವಿನ ಮಗ ಪೃಥ್ವಿ, ಪೃಥ್ವಿಯಿಂದಲಾದವು ಸಕಲ ಸಚರಾಚರಗಳೆಲ್ಲವೂ ಸೃಷ್ಟಿಯಾದವು ಅಂತ ಹೇಳಿ ಪ್ರಭುದೇವರು ಬಹಳ ಚೆನ್ನಾಗಿ ಹೇಳ್ತಾರೆ. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ನಮ್ಮ ಪುರಾತನರು ಅಂದ್ರೆ ಪಂಚಭೂತಗಳು. ಆ ಪಂಚಭೂತಗಳನ್ನೇ ಔಷಧಿಯನ್ನಾಗಿ ಬಳಸ್ಕೊಳ್ಳೋರೆ ನಿಜವಾದಂತಹ ಸಾಧಕರು, ನಿಜವಾದಂತಹ ಸಿದ್ಧರು. ಅದನ್ನ ಮಾಡಿ, ಅದೇ ಹೇಳ್ಬೇಕಾಗಿರೋದಿಲ್ಲ ನಾವು. ಅದನ್ನ ಮಾಡಿ ಇನ್ಮೇಲೆ ನೀವು ಯಾರು ಗಟ್ಟಿಯಾಗಿ ಈ ಮಾರ್ಗದಲ್ಲಿ ಉಳಿಬೇಕು ಅಂತ ಬಯಸ್ತಿರಲ್ಲ, ಒಂದು ನೀವೇನು ತಿಳ್ಕೊಬೇಕಂದ್ರೆ ಜೀವ ಹೋಗೋದನ್ನ ಡಾಕ್ಟ್ರು ಉಳ್ಸಕ್ಕಾಗಲ್ಲ, ಡಾಕ್ಟ್ರು ಉಳ್ಸಕ್ಕಾಗಲ್ಲ. ಡಾಕ್ಟ್ರು ಕೂಡ ಗೈಡೆ ನಿಜವಾಗಿ. ನಾವು ವಿಪರೀತವಾಗಿ ಡಾಕ್ಟರ್ ನಂಬಿದೆ ಪ್ರಪಂಚ. ಬಟ್ ಡಾಕ್ಟರ್ಗಳು ಹೇಳ್ತಾರೆ, ನಿಜವಾಗಿ ಒಳ್ಳೆ ಡಾಕ್ಟ್ರು ಮಾಡೋದೆಲ್ಲ ಮಾಡಿ ಆಮೇಲೆ ಏನ್ ಹೇಳ್ತಾರೆ ಗೊತ್ತಾ, ಇನ್ಮೇಲೆ ಪರಮಾತ್ಮಂದು, ನಮ್ದಲ್ಲ, ಆಪರೇಷನ್ ಮಾಡಿದೀವಿ ನಾವು, ಆದ್ರೆ ಜೀವ ಉಳಿಸೋದು, ನಿಮ್ಮನ್ನು ಬದುಕ್ಸೋದು ಅವನಿಗೆ ಬಿಟ್ಟಿದ್ದು ಅಂತ ಹೇಳಿ ನಿಜವಾದ ಡಾಕ್ಟ್ರು, ಒಳ್ಳೆ ಡಾಕ್ಟ್ರು ಖಂಡಿತ ಒಪ್ಕೊಂತಾರೆ. ಆದ್ರೆ ಅರೆಬರೆ ಡಾಕ್ಟರ್ಗಳಷ್ಟೇ ನಾವು ಉಳಿಸ್ತಾ ಇದೀವಿ, ನಮಗೆ ಇಷ್ಟು ಹಣ ಕೊಡಿ, ಅಷ್ಟು ಹಣ ಕೊಡಿ, ಹಣ ಕಟ್ಟಿ ಬಾಡಿ ತಗೊಂಡೋಗಿ ಅಂತ ಹೇಳೋರು ಕೇವಲ ಹಣಕ್ಕಾಗಿ ಬದುಕುವ ಡಾಕ್ಟರ್ಗಳು. ಆದ್ರೆ ನಿಜವಾಗಿ ಪರಮಾತ್ಮ ಒಬ್ಬನೇ ಡಾಕ್ಟರ್. ಅದಕ್ಕೆ ಬಸವಣ್ಣವ್ರು ಹೇಳೋದು, ಭವರೋಗ ವೈದ್ಯ ಭವಾರನೆಂಬ ಬಿರುದು ನಿಮ್ಮದಾಗಿ ಕೂಡಲ ಸಂಗಮ ದೇವ ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ. ನಿಮ್ಮ ಪುರಾತನರ ಪ್ರಸಾದವ ಬಿಟ್ಟು ನಾನೇನಾರು ಬೇರೆ ಆಸೆ ಮಾಡಿದ್ದೆ ಆದ್ರೆ ಅಂದ್ರೆ ನಿಮ್ಮಾಣೆ ಅಂತ ಹೇಳ್ತಾರೆ. ಆ ಪುರಾತನರನ್ನ ಬಳಸ್ಕೊಂಡು, ಪಂಚಭೂತಗಳನ್ನು ಬಳಸ್ಕೊಂಡು, ಜೊತೆಗೆ ಆತ್ಮವನ್ನು ಬಳಸ್ಕೊಂಡು, ಷಟ್ ತತ್ವಗಳನ್ನು ಬಳಸ್ಕೊಂಡೇ ನಿಮಗೆ ಚಿಕಿತ್ಸೆ ಹೇಳ್ಕೊಡ್ತಾ ಇರೋದು ನಾನು. ಅದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಈ ಜ್ಯೂಸು, ಮಜ್ಜಿಗೆ ಅಥವಾ ಅದು ಪೂರಕ. ಹುಷಾರ್ ಮಾಡೋ ಶಕ್ತಿ ನಿಮ್ಮೊಳಗೆ ಇದೆ. ಇವು ಕೇವಲ ನಿಮ್ಗೊಂದು ಆಧಾರ. ಊಟ ಮಾಡಿ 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 ರೂಢಿಯಾಗಿರ್ತದಲ್ಲ, ಅದಕ್ಕೆ ಒಂದು ಹೊಟ್ಟೆ ತುಂಬದಂಗ ಆಗಲಿ, ಜೊತೆಗೆ ಶಕ್ತಿ ಇರ್ಲಿ ನಿಮಗೆ. ಶಕ್ತಿ ಇಲ್ಲದೆ ಹೋದ್ರೆ ಅಥವಾ ಆಯಾಸ ಆಗತ್ತೆ, ಸುಸ್ತಾಗತ್ತೆ, ಉಪವಾಸ ಮಾಡಕ್ ಆಗಲ್ಲ. ಅದಕ್ಕೆ ಇವನ್ ಕಂಡಿಡ್ಕೊಂಡಿದೀನಿ. ಅಷ್ಟು ಬಿಟ್ರೆ ಔಷಧಿ ನಿಮ್ಮೊಳಗೆ ಇದೆ, ಎಲ್ಲರೊಳಗೂ ಇದೆ. ಆ ಔಷಧಿಯನ್ನು ಜಾಗೃತಿ ಮಾಡ್ಕೊಳ್ಳೋದೇ ನಿಮ್ಮ ಜವಾಬ್ದಾರಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.